ಅಲ್ಲ, ಈಗ ರೆಡಿ ಇರೋದು ಈಗ ನೀವು ಬೇಕು ಅಂದ್ರೆ
ಹಲೋ ಗೈಸ್, ಎಲ್ಲರಿಗೂ ಭರತ್ ಭಾರ್ಗವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗಾಗಲೇ ಫಸ್ಟಿಗೆ ಹೇಳಿದ್ದೆ, ಈ ಗಣಪತಿ ಎಲ್ಲ ಪೇಂಟಿಂಗ್ ಹಾಕಿನ ಮುಂಚೆನೇ ಹೇಳಿದ್ದೆ, 1ನೇ ತಾರೀಕು ಒಳಗೆಲ್ಲ ಪೇಂಟಿಂಗ್ ಫಿನಿಶ್ ಆಗಿರುತ್ತೆ ಅಂತ ಹೇಳಿದ್ದೆ. ಅದಕ್ಕಿಂತ ಮುಂಚೆನೇ ಇವತ್ತು ವಿಡಿಯೋ ಮಾಡ್ತೀನಿ. ಪೇಂಟ್ಗಳು ಆಲೇ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಫಿನಿಶ್ ಆಗಿದ್ದಾವೆ. ಇನ್ನೇನು ಇದಕ್ಕೆ ದೊಡ್ಡ ದೊಡ್ಡ ಗಣಪತಿಗಳಿಗೆ ಪಂಚೆ ಉಡ್ಸೋದು ಒಂದೇ ಬಾಕಿ ಇರೋದು. ಈ ಒಂದು ವಿಡಿಯೋ ನೋಡ್ತಿದ್ದೀರಾ, ಯಾರ್ಯಾರೆಲ್ಲ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದರೆ ನೀವು ನೋಡ್ತಿದ್ದೀರಾ, ಪ್ರತಿಯೊಂದು ಗಣಪತಿನೂ ಪೇಂಟ್ ಆಗಿದ್ದಾವೆ. ಇದರ ವೀಡಿಯೋಸ್ ಎಲ್ಲ ಹಾಕ್ತೀನಿ, ಯಾವ್ಯಾವ ಗಣಪತಿಗಳು ಪೇಂಟ್ ಆಗಿದ್ದಾವೆ. ಪ್ರತಿ ಅಷ್ಟು ಗಣಪತಿ ಪೇಂಟ್ ಆಗಿದ್ದಾವಾಗಲೇ. ಇನ್ನೇನು ಫಿನಿಶಿಂಗ್ ಟಚ್ ಕೊಡೋದೊಂದು ಬಾಕಿ ಐತೆ. ಪಂಚೆ ಉಡ್ಸೋದಿರ್ಬೋದು, ಒಂದು ಸ್ವಲ್ಪ ಗೋಲ್ಡ್ ಫಿನಿಶಿಂಗ್ ಕೊಡೋದಿರ್ಬೋದು, ಇಲ್ಲ ಇದು ಏನೋ ಮಣಿ ಹಾಕ್ತಾರಲ್ಲ, ಮಣಿ ವರ್ಕ್ ಇರುತ್ತಲ್ಲ, ಆ ಥರ ಮಣಿ ವರ್ಕ್ ಇರೋದು ಇರ್ಬೋದು. ಈ ಥರ ವರ್ಕ್ಗಳು ಪೆಂಡಿಂಗ್ ಇದಾವೆ ಅಷ್ಟೇ. ಅದು ಬಿಟ್ಟರೆ ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಆಗಿದೆ. ಈಗ ಅವ್ರ ಹತ್ರ ಹೋಗಿ ಯಾವ್ಯಾವ ಗಣಪತಿ, ಕೆಲವೊಂದು ಗಣಪತಿಗಳ ರೇಟ್ನ ಕೇಳೋಣ ಬನ್ನಿ ಗೈಸ್. ಇವಾಗ ಅವ್ರು ಅಲ್ಲಿದ್ದಾರೆ ಓನರು, ಅವ್ರ ಹತ್ರ ಹೋಗಿ ರೇಟ್ ಯಾವ್ಯಾವ ಗಣಪತಿ ಎಷ್ಟೆಷ್ಟು ರೇಟ್ ಇದಾವೆ ತಿಳ್ಕೊಳೋಣ ಬನ್ನಿ. ಸರ್ ನಮಸ್ತೆ. ಈ ಗೂಳಿ ಗಣಪತಿ ತುಂಬ ಅಟ್ರಾಕ್ಷನ್ ಇತ್ತು, ನಮಗೂ ಫಸ್ಟಿಗೂ ಅಟ್ರಾಕ್ಷನ್ ಇತ್ತು. ಈ ಗೂಳಿ ಗಣಪತಿದು ನೀವು ಏನು ಪ್ರೈಸ್ ಹೇಳ್ತಿದ್ದೀರಾ ಸರ್?
ಸರ್, ಇವಾಗೆಲ್ಲ ಪೈಂಟ್ ಎಲ್ಲ ಆಗಿದೆ. ಇನ್ನು ಇದಕ್ಕೆ ಇವಾಗ ಧೋತಿ ಒಂದು ಉಡಿಸ್ಬೇಕು. ಧೋತಿ ಮತ್ತು ಬೇರೆ ಸ್ವಲ್ಪ ಫಿನಿಶಿಂಗ್ ವರ್ಕ್ ಇದೆ. ಅದೆಲ್ಲ ಆಯಿತು ಅಂದರೆ ಅಮೌಂಟ್ ಫಿಕ್ಸ್ ಮಾಡ್ತೀವಿ. ಆದರೂ ಆವ್ರೇಜ್ ಇದು ಬಂದ್ಬಿಟ್ಟು ಒಂದು 40-45 ರೇಂಜಲ್ಲಿದೆ. 40-45 ರೇಂಜ್ ಬರುತ್ತೆ. ಕೆಲವೊಂದು ಗಣಪತಿ ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ. 30ರದ್ದು ಇದೆ, 35ರದ್ದು ಇದೆ, 20ರದ್ದು ಇದೆ, 25ರದ್ದು ಇದೆ. ಸ್ವಲ್ಪ ಬ್ಯಾಕ್ಗ್ರೌಂಡ್ ಡಿಸೈನ್ ಬಂದು ಮತ್ತು ಫ್ರಂಟ್ ವರ್ಕ್ ಬಂದ್ಬಿಟ್ಟು ಸ್ವಲ್ಪ ಅದ್ರ ಮೇಲೆ ಏನು ಡೀಪ್ ವರ್ಕ್ ಇದೆ ಅದ್ರ ಮೇಲೆ ಡಿಪೆಂಡ್ ಆಗಿ ನಾವು ರೇಟ್ಗಳು ಚೇಂಜ್ ಅಪ್ ಮಾಡ್ಕೊಂತೀವಿ. ರೇಟ್ ಯಾವುದು ಫಿಕ್ಸ್ ಇಲ್ಲ, ಏನು ಸಾಧ್ಯ ಆಗುತ್ತೋ ಅದು ನಾವು ಡಿಸ್ಕೌಂಟ್ ಮಾಡಿ ಕೊಡ್ತೀವಿ.
ಗೈಸ್, ಇವಾಗ ನೋಡಿದ್ರಲ್ಲ, ಇದು ಫಸ್ಟ್ನೇ ಗಣಪತಿ. ಇದು ನಾವು ಕೇಳಿದ್ವಿ ಗೂಳಿ ಗಣಪತಿ ಎಷ್ಟು ಅಂತಂದು, ಅವರು 40ರಿಂದ 45 ಸಾವಿರ ಹೇಳ್ತಿದ್ದಾರೆ. ಆ್ಯಂಡ್ ಅದು ಫಿಕ್ಸ್ ಏನಲ್ಲ, ಆದರೆ ಅದಿನ್ನೂ ಪಂಚೆ ಹಾಕ್ಸೋ, ಪಂಚೆ ಉಡಿಸ್ಬೇಕು, ಅದೆಲ್ಲ ವರ್ಕ್ ಇದೆ ಅಂತೆ. ಆಮೇಲೆ ಕಸ್ಟಮರ್ ಬಂದಾಗ ಅಲ್ಲೂ ಅವರು ಇವರು ಮಾತಾಡಿ ಒಂದು ರೇಟ್ ಫಿಕ್ಸ್ ಮಾಡ್ತೀವಿ, ಏನು ಇದೇ ರೇಟಿಗೆ ಕೊಡಲ್ಲ. ಒಟ್ಟು ನಮ್ಮದು ರೇಂಜ್ ಇರೋದು 40ರಿಂದ 45 ಸಾವಿರ ಅಂತ ಹೇಳ್ತಿದ್ದಾರೆ. ಇನ್ನು ಈ ಗಣಪತಿಗಳು ಬಂದುಬಿಟ್ಟು ಸರ್, ಇವೆಲ್ಲ ಗಣಪತಿಗಳು ಏನು ರೇಟ್ ಇದಾವೆ?
30, 35.
ಇವೆಲ್ಲ ಬಂದುಬಿಟ್ಟು 30, 35 30, 35 ರೇಂಜಿಗೆ ಇದಾವಂತೆ. ಅಂದರೆ ಇಲ್ಲಿ ಬಂದರೆ ಡಿಸ್ಕೌಂಟ್ ಆಗಿ ಅವರು ಕಮ್ಮಿ ಮಾಡ್ತಿದ್ದಾರೆ. ಏನು ಅದೇ ಪ್ರೈಸಿಗಂತೂ ಕೊಡಲ್ಲ. ಏನು ಗಣಪತಿ ಅಂದಮೇಲೆ ಅವರು ಡಿಸ್ಕೌಂಟ್ ಮಾಡೇ ಮಾಡ್ತಾರೆ. ಅದು ವರ್ಕ್ ಹಂಗಿರುತ್ತೆ. ತುಂಬ ಗಣಪತಿಗಳಿದಾವೆ. ಎಲ್ಲ ಗಣಪತಿಯ ವೀಡಿಯೋ ಕ್ಲಿಪ್ ಹಾಕ್ತೀನಿ. ಲಾಸ್ಟಿಗೆ ಅವ್ರ ಹತ್ರ ಒಂದು ಕ್ಲಿಪ್ ಮಾತಾಡಿಸ್ಕೊಂಡು ಎಲ್ಲ ಗಣಪತಿ ತೋರಿಸ್ತೀನಿ, ಬನ್ನಿ. ಸರ್ ಹೇಳಿ, ಎಲ್ಲ ಗಣಪತಿ ವರ್ಕ್ ಆಗಿದೆಯಾ? ಇನ್ನೂ ಯಾವಾರ ಪೆಂಡಿಂಗ್ ಇದಾವ ಏನಾರ?
ಇಲ್ಲ ಇಲ್ಲ, ಎಲ್ಲ ಮ್ಯಾಕ್ಸಿಮಮ್ 90% ಎಲ್ಲ ಆಗಿದೆ.
ಹಾಂ,
ಇನ್ನೊಂದು ಸ್ವಲ್ಪ ಫಿನಿಶಿಂಗ್ ವರ್ಕ್ ಏನಿದೆ ಇನ್ನು ಮುಂದೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ಧೋತಿಯಿಂದ ಹಿಡ್ದು ಸ್ಟೋನ್ ವರ್ಕಿಂದ ಹಿಡ್ದು ಅವ್ರು ಬೇಕು ಅಂದರೆ ಇದು ಸ್ಟೋನ್ ವರ್ಕ್ ಮಾಡಿಸ್ಬೋದು. ಇದಕ್ಕೆ ಒಂದೊಂದು ಗಣಪತಿಗೂ ಅವ್ರು ಏನು ಬೇಕು ಅಂದರೆ ಪೇಂಟಿಂಗ್ ನಮ್ಮದೆಲ್ಲ ಏನಿರುತ್ತೆ ಧೋತಿ ಒಂದು ಉಡಿಸಿ ಕೊಡ್ತೀವಿ. ವರ್ಕ್ ಬೇಕು ಅಂದರೆ ಅವ್ರು ಮಾಡಿಸ್ಕೋಬೋದು, ಮಾಡಿಕೊಡ್ತೀವಿ. ಸ್ಟೋನ್ ವರ್ಕ್ ಸಪ್ರೇಟ್ ಇರುತ್ತೆ, ಚಾರ್ಜಸ್ ಇರುತ್ತೆ.
ಅದಕ್ಕೆ ಸಪ್ರೇಟ್ ವರ್ಕ್ ಚಾರ್ಜಸ್ ಇರುತ್ತಾ?
ಸ್ಟೋನ್ ವರ್ಕ್ ಅದು ಮಾಡಿಸಿದ್ರೆ ತುಂಬ ಲುಕ್ ಇರುತ್ತೆ. ಹಾಂ,
ಇವಾಗ ಯಾವಾರ ಆರ್ಡ್ರ್ಗಳು ಬಂದಿದಾವ ಸರ್ ಆಗಲೇ?
ಬರ್ತಿದೆ, ಬಂದಿದೆ, ಒಂದು 7, 8, 10 ಬುಕ್ ಆಗಿದ್ದಾವೆ.
ಹೌದಾ, ಬುಕ್ ಆಗಿದ್ದಾವೆ.
ಹೌದೌದು,
ಗೈಸ್, ಇವಾಗ ನೋಡಿದ್ರಲ್ಲ, ಇವತ್ತಿಂದ
ಬುಕ್ಕಿಂಗಿಂದ ಇವತ್ತಿನ ಕೊಟ್ಟಿರೋದು, ಇವತ್ತಿಂದ ಬುಕ್ಕಿಂಗ್ ಕೊಟ್ಟಿರೋದು.
ಗೈಸ್ ಇವತ್ತಿಂದ ಬುಕ್ಕಿಂಗ್ ಸ್ಟಾರ್ಟ್ ಆಗಿದೆ. ಬುಕ್ಕಿಂಗ್ ಆಲೇ ಆಲ್ಮೋಸ್ಟ್ ಆಲ್ ಒಂದು 7ರಿಂದ 8 ಬುಕ್ಕಿಂಗ್ ಆಗಿದ್ದಾವೆ. ನಾವು ಬಂದಾಗಲೇ ಒಂದು ಆಲೇ ಬುಕ್ಕಿಂಗ್ ಆಯಿತು. ಅಡ್ವಾನ್ಸ್ ಕೂಡ ಪೇಮೆಂಟ್ ಮಾಡಿ, ಫುಲ್ ಪೇಮೆಂಟ್ ಮಾಡಿ ಹೋದ್ರು ಅವರು. ಆ ಗಣಪತಿ ಕೂಡ ತೋರಿಸ್ತೀನಿ. ಆಲೇ ಬುಕ್ಕಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಕೆಳಗಡೆ ನಂಬರ್ ಇರುತ್ತೆ, ಹೋಗಿ ಬೇಗ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಗಣಪತಿಗಳೆಲ್ಲ ಸೇಲ್ ಆಗ್ತವೆ. ನೆಕ್ಸ್ಟ್ ಎಲ್ಲ ಗಣಪತಿಗಳನ್ನ ನೋಡೋಣ ಬನ್ನಿ.